ಮಹಿಳೆಯರು ಎಲ್ಲ ಪಾತ್ರಗಳಲ್ಲೂ ಪರ್ಫೆಕ್ಟ್ ಆಗಿರಬೇಕು ಅಂತ ಟ್ರೈ ಮಾಡೋದಲ್ಲ ಅದು. ನಾನು ಪರ್ಫೆಕ್ಟ್ ಆಗಿದ್ದೀನಿ ಅಂತ ಅನ್ಕೋಬಿಡೋದು. ಮಹಿಳೆ ಅಂದ ಕೂಡಲೇ ಕೆಲವರ ಮನಸ್ಸಿನಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಮನೆಯಲ್ಲಿ ಬರೀ ಅಡುಗೆ ಮಾಡ್ಕೊಂಡಿರ್ಲಿಕ್ಕೆ ಸೀಮಿತವಾದಂಥವ್ರು, ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಮನೆಗೆ ಬಂದಾಗ ನೀನು ನಿನ್ನ ಪಾಡಿಗೆ ನೀನು ಕಾಲ್ ಮೇಲೆ ಹಾಕೊಂಡು ಟಿವಿ ನೋಡ್ತಾ ಕೂತ್ಕೊಂಡು, ಸ್ಮೈಲ್ ಇಲ್ಲ, ಒಂದು ಮಖ ನೋಡಲಿಲ್ಲ, ಅವ್ರ ಜೊತೆ ನೀನು ಕೂತು 2 ನಿಮಿಷ ಏನಾಯ್ತು ಇವತ್ತು, ಏನು ಸಮಾಚಾರ ನಿಂದು, ಏನು ಕೆಲಸ ಇದೆ ಇವತ್ತು ನಿನಗೆ, ಏನು ಕಷ್ಟ ಆಯಿತಾ, ಸುಖ ಆಯಿತಾ, ನಿನ್ನ ಪರಿಸ್ಥಿತಿ ಏನು ಅಂತ ಕೇಳಬೇಕಾ ಬೇಡ?
ಕೇಳಬೇಕು.
ನೀನು ಕೇರ್ ಕೊಟ್ರೆ ಏನು ಕೊಡ್ತಾರೆ ಅವರು? ಹತ್ತರಷ್ಟು ಕೊಡ್ತಾರೆ. ಸೆಲೆಕ್ಟಿವ್ ಆಗಿ ಕಲೆಕ್ಟಿವ್ ಆಗಿ ಹೇಳ್ತಾ ಇದ್ದೀನಿ. ಬದಲಾವಣೆ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಥವಾ ಅವ್ರು ಬೆಳೆಯೋದಕ್ಕಾಗ್ತಾ ಇಲ್ಲ, ಅವ್ರ ಜೀವನ ನಾನು ಇಂಡಿಪೆಂಡೆಂಟಾಗಿ ನಿಂತ್ಕೊಬೇಕು, ಇದಕ್ಕೆಲ್ಲ ಕೀ ಇಲ್ಲಿದೆ. ನೀನು ಏನು ಕೊಡ್ತೀಯೋ ಅದೇ ನಿನಗೆ ಸಿಗುತ್ತೆ. ಬಿತ್ತಿದ್ದೇ ಬೆಳೆಯೋದು, ಬೆಳೆದಿದ್ದೇ ಫಲ. ವುಮ್ಯಾನ್ ಎಂಪವರ್ಮೆಂಟ್ ಅಲ್ಲಿಂದಲೇ ಶುರು. ನೀನು ಒಂದು ತಾಯಿ ಆಗಿದ್ದರೆ ಒಂದು ಮಗುವಿಗೆ ಹೇಗೆ ಕೇರ್ ಮಾಡ್ತೀಯ ನೋಡಿ, ಅದೇ ಥರ ಎಲ್ಲರನ್ನೂ ಕೇರ್ ಮಾಡಬೇಕು. ತನ್ನ ಮಗು ಮಾತ್ರ ಕೇರ್ ಮಾಡಿ, ಗಂಡ ರೆಸ್ಪಾನ್ಸಿಬಿಲಿಟಿ ಇದೆ, ಅತ್ತೆ ಮಾವ ರೆಸ್ಪಾನ್ಸಿಬಿಲಿಟಿ ಇದೆ, ಅಥವಾ ಅತ್ತೆ ಅಪ್ಪ ಅಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಹೇಳಿ ಗಾಳಿಲಿ ಚೆಲ್ಬಿಟ್ರೆ ಅದು it's not a perfect. ಒಂದು ಮಗುಗೆ ನಾವು ಹೇಗೆ ಕೇರ್ ಮಾಡ್ತೀವಿ? ಟೈಮಿಗೆ ಕರೆಕ್ಟಾಗಿ ತಿಂದ್ರೋ ಇಲ್ಲ, ಊಟ ಮಾಡಿದ್ರು ಅಲ್ವಾ? ಅಂದರೆ ನೀನೊಂದು ತಾಯಿ ಆಗಿದೆಯಾ ಅಂತ ಹೇಳಿದ ಮೇಲೆ ನಿನ್ನ ಸುತ್ತ ಇರೋರೆಲ್ಲ ನಿನ್ನ ಮಕ್ಕಳಲ್ವಾ?
ಹೌದು.
ಹಾಗಾದರೆ ನಾವು ನಮ್ಮ ಸುತ್ತ ಇರೋ ಅಂಥವ್ರಿಗೆಲ್ಲ ಮಗು ಥರ ಪ್ರೀತಿ ಕೊಟ್ಟರೆ ಅವ್ರು ನಮ್ಮನ್ನ ತಾಯಿ ಥರ ನೋಡಲ್ವಾ? ತಾಯಿ ಅಂದರೆ ಯಾರು? ಅಗೈನ್ ದೇವತೆ. ಯಾವಾಗ ಒಂದು ತಾಯಿ ಚಾಮುಂಡಿ ದುರ್ಗಿ ಆಗ್ತಾಳೆ ಅಂತ ಹೇಳಿದಾಗ, ಅವಳಿಗೆ ಇಷ್ಟ ಇಲ್ಲದೆ ಇರತಕ್ಕಂಥ ಆಕ್ಷನ್ ನಡೆದಾಗ ಚಾಮುಂಡಿ ದುರ್ಗಿ ಆಗ್ತಾಳೆ. ಅಂದರೆ ಸರಸ್ವತಿ ಎಲ್ಲಿದೆ, ಲಕ್ಷ್ಮಿ ಎಲ್ಲಿದೆ? ನನ್ನೊಳಗಡೆನೇ ಇದೆ. ದುರ್ಗಿ, ಚೌಡಿ, ಚಾಮುಂಡಿ ಅದು ನನ್ನೊಳಗಡೆನೇ ಇದೆ. ಈ ಸೃಷ್ಟಿ ಮಾಡಿದ್ಯಾರು? ಎದುರುಗಡೆ ಇರೋರು. ಹಾಗಾದರೆ ನೀನು ಎದುರುಗಡೆ ಇರೋರನ್ನ ನೀನು ಹ್ಯಾಂಡಲ್ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ you are failure in your life. ನಾವೊಂದು ಗೇಮ್ ಅಂತ ಹೊರಗಡೆ ಹೋದಾಗ ನಮ್ಮನ್ನು ಎಲ್ಲರೂ ಎತ್ತಿಡಿದು ನಿಲ್ಸೋರೇ ಇರ್ತಾರಾ?
ಅಪೋಸಿಷನ್ ಇದ್ದೇ ಇರ್ತಾರೆ.
ನಡಿ ನಡಿ ನಾನಿದ್ದೀನಿ ಅಂತ ಹೇಳ್ತಾರಾ? I underline that. ನನಗೆ ಬೇಕಾದಾಗೆ ನಾನು ಬದುಕಬೇಕು ಅಂತ ಹೇಳಿದ್ರೆ ನನ್ನ ವಾತಾವರಣ ಕ್ಲಿಯರ್ ಆಗಿರ್ಬೇಕು ಫಸ್ಟು.